ಸಂಗೀತ ಹಾಡುವಾಗ ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ. ಇಂಪಾಗಿ ಹಾಡುವಾಗ ಇಂಪಾಗಿ ಹಾಡುವಾಗ ವಾ ವಾ ಅನ್ನಬೇಕು. ವಾ ಅರೆ ವಾ ಅರೆ ವಾ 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 ಅರೆ ವಾ ಅರೆ ವಾ ವಾ ವಾ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ. ರಸ್ತೆಯನ್ನು ದಾಟುವಾಗ ಹಾ ಹಾ ಕೇಳ್ರಪ್ಪೋ ಕೇಳಿ ಕೇಳ್ರಪ್ಪೋ ಕೇಳಿ. ರಸ್ತೆಯನ್ನು ದಾಟುವಾಗ ಎಡಬಲ ನೋಡಬೇಕು. ರಸ್ತೆಯನ್ನು ದಾಟುವಾಗ ಎಡಬಲ ನೋಡಬೇಕು. Left right left right left left right left right left. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ. ಕೆಮ್ಮು ಶೀತ ಆದಾಗ ಅಕ್ಷಿ ಕೆಮ್ಮು ಶೀತ ಆದಾಗ ಶುಂಠಿ ಕಷಾಯ ಕುಡಿಯಬೇಕು. ಕೆಮ್ಮು ಶೀತ ಆದಾಗ ಶುಂಠಿ ಕಷಾಯ ಕುಡಿಯಬೇಕು. ಹಾ ಅರೆ ಹಾ ಅರೆ ಹಾ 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 ಅರೆ ಹಾ ಅರೆ ಹಾ ಹಾ ಹಾ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ. ಓದು ಬರಹ ಮಾಡುವಾಗ ಏನ್ ಮಾಡ್ಬೇಕು ಮಕ್ಳೇ ನಾವು? ಓದು ಬರಹ ಮಾಡುವಾಗ ಗಮನವಿಟ್ಟು ಕೇಳಬೇಕು. ಓದು ಬರಹ ಮಾಡುವಾಗ ಗಮನವಿಟ್ಟು ಕೇಳಬೇಕು. ಓದು, ಕಲಿ, ಮಾಡು, ತಿಳಿ. ಓದು, ಕಲಿ, ಮಾಡು, ತಿಳಿ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ. ಅವಕಾಶ ಸಿಕ್ಕಾಗ ಏನ್ ಮಾಡ್ಬೇಕು? ಅವಕಾಶ ಸಿಕ್ಕಾಗ ತಕ್ಕ ತೈ ಕುಣಿಯಬೇಕು. ಅವಕಾಶ ಸಿಕ್ಕಾಗ ತಕ್ಕ ತೈ ಕುಣಿಯಬೇಕು. ತೈ ಅರೆ ತೈ ಅರೆ ತೈ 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 ಅರೆ ತೈ ಅರೆ ತೈ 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 ತೈ. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ. ಧನ್ಯವಾದಗಳು.